ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗಿ ನಡೀತಾ ಇದೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರನೇ. ಇದೆಲ್ಲದರ ನಡುವೆ ಯಾಕೆ ಅಂದ್ರೆ ಬಿಜೆಪಿ ಶಿಸ್ತಿನ ಪಕ್ಷ, ಜೊತೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಜಗಳ ನಡೀತಾ ಇದೆ ಪಕ್ಷದಲ್ಲಿ, ಯಾಕೆ ಇದುವರೆಗೂ ನಾಯಕರನ್ನ ಸೈಲೆಂಟ್ ಮಾಡ್ತಾ ಇಲ್ಲ ಬಿಜೆಪಿ ಹೈಕಮಾಂಡ್? ಇದು ಒಂದು ಪ್ರಶ್ನೆ. ಇದರ ಜೊತೆಗೆ BY Vijayendra ಅವರ ವಿರುದ್ಧ, ಜೊತೆಗೆ BS ಯಡಿಯೂರಪ್ಪನವರ ವಿರುದ್ಧ ಪದೇ ಪದೇ Yatnal ಅಂಡ್ ಟೀಮ್ ಬಹಿರಂಗವಾಗಿ ಗುಡುಕ್ತಾನೆ ಇರುತ್ತೆ, ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಯಾಕೆ ಹೈಕಮಾಂಡ್ ನಾಯಕರು ಇಲ್ಲಿ Yatnal ಅವರನ್ನ ಕಟ್ಟಿ ಹಾಕುವಂತ ಪ್ರಯತ್ನ ಪಡ್ತಾ ಇಲ್ಲ? ಇದು ಒಂದು ಪ್ರಶ್ನೆ ಇತ್ತು. ಇದರ ಜೊತೆಗೆ ಇಲ್ಲ, ಹೈಕಮಾಂಡ್ ಬೆಂಬಲ ಇದೆ Yatnal ಅಂಡ್ ಟೀಮ್ಗೆ ಅಂತ ಹೇಳಲಾಗ್ತಾ ಇತ್ತು, BL Santosh ಬೆಂಬಲ ಇದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ Vijayendra ಅವರು ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹಾಗಾದ್ರೆ Vijayendra ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡೋಣ. ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. Yatnal ಬಣದ ಹಿಂದೆ ಹೈಕಮಾಂಡ್ ನಾಯಕರಿದ್ದಾರೆ ಎಂಬುದನ್ನು ತಳ್ಳಿ ಹಾಕಿದ್ದಾರೆ Vijayendra. Yatnal ಬಣಕ್ಕೆ ಬಿಎಲ್ ಸಂತೋಷ್ ಬೆಂಬಲ ಇದೆ ಎಂಬ ಆರೋಪಕ್ಕೆ Vijayendra reaction. BL Santosh ಬೆಂಬಲವಾಗಲಿ ಹೈಕಮಾಂಡ್ ಬೆಂಬಲವಾಗಲಿ ಇಲ್ಲ, BL Santosh ಕೈವಾಡ ಇದೆ ಎಂಬ ಆರೋಪಗಳು ಸತ್ಯಕ್ಕೆ ದೂರ ಅಂದಿದ್ದಾರೆ Vijayendra. BL Santosh ಇಂತಹದ್ದನ್ನೆಲ್ಲ ಬೆಂಬಲಿಸಲು ಸಾಧ್ಯವೇ ಇಲ್ಲ ಅಂದಿದ್ದಾರೆ Vijayendra. ಕೆಲವರ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂಬ ಪ್ರಶ್ನೆ ನನಗೂ ಇದೆ. ಬಿಜೆಪಿಯಲ್ಲಿರುವ ಎಲ್ಲ ಗೊಂದಲಗಳಿಗೂ ಉತ್ತರ ಸಿಕ್ಕಿ ಸುಖಾಂತ್ಯವಾಗಲಿದೆ. Yatnal ಬಣಕ್ಕೆ ಹೈಕಮಾಂಡ್ ಸಪೋರ್ಟ್ ಇದೆ ಎಂಬ ಆರೋಪವನ್ನ ತಳ್ಳಿ ಹಾಕಿದ್ದಾರೆ Vijayendra. ತಟಸ್ಥ ಬಣದ ನಾಯಕರ ಬಗ್ಗೆಯೂ ಗೊತ್ತಿದೆ, ಈಗ ಆ ವಿಷಯದ ಬಗ್ಗೆ ಮಾತನಾಡಲ್ಲ. ಯಡಿಯೂರಪ್ಪ ತೇಜೋವಧೆ ನಿಲ್ಲಿಸಿ ಎಂಬುದನ್ನು ವರಿಷ್ಠರೇ ಬಂದು ಹೇಳಬೇಕಿಲ್ಲ. Yatnal ಬಣಕ್ಕೆ BL Santosh ಬೆಂಬಲ ಇದೆ ಎಂಬ ಆರೋಪವನ್ನ ತಳ್ಳಿ ಹಾಕಿದ್ದಾರೆ Vijayendra ಅವರು. Yatnal ಪದೇ ಪದೇ BS ಯಡಿಯೂರಪ್ಪನವರ ವಿರುದ್ಧ ಮಾತನಾಡ್ತಾ ಇರ್ತಾರೆ. ಅವರ ಪುತ್ರ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಬರ್ತಾ ಇರ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಹೈಕಮಾಂಡ್ Yatnal ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಇದೇ ರೀತಿಯಾದಂಥ ಹೇಳಿಕೆಗಳನ್ನ ಬೇರೆ ಯಾವುದಾದ್ರೂ ನಾಯಕ ಕೊಟ್ಟುಬಿಟ್ರೆ ಅಲ್ಲಿಗೆ ಹೈಕಮಾಂಡ್ ಎಂಟ್ರಿ ಕೊಟ್ಟು ಚಾಟಿ ಬೀಸ್ಬಿಡುತ್ತೆ ಅಥವಾ ಅವರಿಗೆ ವಾರ್ನಿಂಗ್ ಕೊಡುತ್ತೆ. ಆದರೆ Yatnal ಮಾತ್ರ ಬಹಿರಂಗವಾಗಿ ಬೇಕಾಬಿಟ್ಟಿ ಮಾತನಾಡ್ತಾ ಇರ್ತಾರೆ, ಅವರಿಗೆ ಏನೂ ಹೇಳಲ್ಲ, because high command support ಇದೆ, BL Santosh ಅವರ ಸಪೋರ್ಟ್ ಇದೆ ಅಂತ ಹೇಳಿ ಮಾತನಾಡ್ತಾರೆ. ಆದರೆ Vijayendra ಅದನ್ನ ತಳ್ಳಿ ಹಾಕಿದ್ದಾರೆ. Yatnal ಬಣಕ್ಕೆ BL Santosh ಬೆಂಬಲ ಇದೆ ಅನ್ನೋದೇ ಸುಳ್ಳು. BL Santosh ಬೆಂಬಲ ಆಗಲಿ ಹೈಕಮಾಂಡ್ ಬೆಂಬಲವಾಗಲಿ ಇಲ್ಲ ಅಂತ ಹೇಳಿ Vijayendra ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ BL Santosh ಇಂತಹದ್ದನ್ನೆಲ್ಲ ಬೆಂಬಲಿಸೋದಕ್ಕೆ ಸಾಧ್ಯನೇ ಇಲ್ಲ, ಕೆಲವರ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂಬ ಪ್ರಶ್ನೆ ನನಗೂ ಇದೆ. ಬಿಜೆಪಿಯಲ್ಲಿರುವ ಎಲ್ಲ ಗೊಂದಲಗಳಿಗೂ ಉತ್ತರ ಸಿಗುತ್ತೆ, ಎಲ್ಲವೂ ಕೂಡ ಸುಖಾಂತ್ಯ ಆಗುತ್ತೆ. Yatnal ಬಣಕ್ಕೆ ಹೈಕಮಾಂಡ್ ಸಪೋರ್ಟ್ ಇದೆ, ಇದೆಲ್ಲವೂ ಕೂಡ ಸುಳ್ಳು. ತಟಸ್ಥ ಬಣದ ನಾಯಕರ ಬಗ್ಗೆಯೂ ಕೂಡ ನಂಗೆ ಚೆನ್ನಾಗಿ ಗೊತ್ತಿದೆ. ಈಗ ಆ ವಿಚಾರದ ಬಗ್ಗೆ ಮಾತನಾಡಲ್ಲ, ಸಮಯ ಬರುತ್ತೆ ಆಗ ಮಾತನಾಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.